ನಿನ್ನೆಯ ಪ್ರೀತಿಯ ಹಾಡು ಇಂದಿನ ದುಃಖದ ಹಾಡಾಯಿತು. ನಿನ್ನೆಯ ಪ್ರೀತಿಯ ಹಾಡು ಇಂದಿನ ದುಃಖದ ಹಾಡಾಯಿತು. ನಿನ್ನೆ ನಗುತ್ತಿದ್ದ ಹೃದಯವು ಇಂದು ಮರಳಿ ಕಣ್ಣೀರ ಹನಿಯಾಯಿತು. ನಿನ್ನೆ ನಗುತ್ತಿದ್ದ ಹೃದಯವು ಇಂದು ಮರಳಿ ಕಣ್ಣೀರ ಹನಿಯಾಯಿತು. ಕನಸಾಗಿ ನಿನ್ನ ಕಣ್ತುಂಬಿದ ಕ್ಷಣ ಇಂದು ಕಹಿ ನೆನಪಲ್ಲಿ ಕಳೆದು ಹೋಯಿತು. ನಿನ್ನ ಪ್ರೀತಿಯ ಸುಗಂಧ ಹೊತ್ತ ಗಾಳಿ ಇಂದು ಬಿಸಿ ಗಾಳಿ ಹೊಡೆದಂತಾಯಿತು. ನಿನ್ನ ಪ್ರೀತಿಯ ಸುಗಂಧ ಹೊತ್ತ ಗಾಳಿ ಇಂದು ಬಿಸಿ ಗಾಳಿ ಹೊಡೆದಂತಾಯಿತು. ನಿನ್ನ ಪ್ರೀತಿ ನನ್ನ ಬದುಕಿನ ಅದ್ಭುತ ಉಡುಗೊರೆ, ಆ ಉಡುಗೊರೆಯೇ ಒಡೆದು ಹೋದಂತಾಯಿತು. ಪ್ರೀತಿ ನಶಿಸಿದ ಬದುಕಲ್ಲಿ ಅಂಧಕಾರವೇ ತುಂಬಿಕೊಂಡಂತಾಯಿತು. ಪ್ರೀತಿ ನಶಿಸಿದ ಬದುಕಲ್ಲಿ ಅಂಧಕಾರವೇ ತುಂಬಿಕೊಂಡಂತಾಯಿತು. ಕಹಿ ಕಥೆಯಾಗಿ ಬದಲಾದ ನಿನ್ನ ಪ್ರೀತಿ ಎಂದೆಂದಿಗೂ ಅಜರಾಮರ. ನಿನ್ನೆಯ ಪ್ರೀತಿಯ ಹಾಡು ಇಂದಿನ ದುಃಖದ ಹಾಡಾಯಿತು. ನಿನ್ನೆಯ ಪ್ರೀತಿಯ ಹಾಡು ಇಂದಿನ ದುಃಖದ ಹಾಡಾಯಿತು. ಈ ನನ್ನ ಕವಿತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕವಿತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.